ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಿಡ್ನಿ ಕ್ರಿಯೇಟಿನ್ ಮಟ್ಟವನ್ನು ಕಡಿಮೆ ಮಾಡಲು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ನಾಲ್ಕು ಕಲರ್ ಬೇಕು. ಈ ನಾಲ್ಕು ಕಲರಿಂದ ಕಿಡ್ನಿ ಕ್ರಿಯೇಟಿನ್ ಮಟ್ಟವನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಸ್ಕೈ ಬ್ಲೂ, ಯೆಲ್ಲೋ, ಆರೆಂಜ್ ಮತ್ತು ಬ್ಲ್ಯಾಕ್. ಈ ನಾಲ್ಕು ಕಲರಿಂದ ಕಿಡ್ನಿಯ ಕ್ರಿಯೇಟಿನ್ ಮಟ್ಟವನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಸ್ಕೈ ಬ್ಲೂ. ಈ ಸ್ಕೈ ಬ್ಲೂ ಕಲರ್ ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್, ಇಲ್ಲಿ ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಹಚ್ಬೇಕು ಫಸ್ಟು. ಈ ಥರ ಹಚ್ಬೇಕು, ಈ ಥರ ಎರಡು ಕೈಯಲ್ಲಿ ಹಚ್ಬೇಕು, ಈ ಥರ ಈ ಥರ. ಸ್ಟಮಕ್ ರಿಫ್ಲೆಕ್ಸಿಗೆ ಫಸ್ಟ್ ಸ್ಕೈ ಬ್ಲೂ ಹಚ್ಬೇಕು. ಅದ್ರ ಸುತ್ತ ಯೆಲ್ಲೋ ಹಳದಿ ಕಲರ್ ಹಾಕ್ಬೇಕು. ಅದ್ರ ಸುತ್ತ ಈ ಥರ ಎರಡು ಸ್ಟಮಕ್ ರಿಫ್ಲೆಕ್ಸು ಈ ಥರ, ಅದ್ರ ಸುತ್ತ ಯೆಲ್ಲೋ. ಇದೊಂದು ಕಲರ್ ಆಯ್ತು, ಎರಡು ಕಲರ್ ಆಯಿತು. ಇನ್ನು ಅದೇ ರೀತಿ ನಿಮ್ಮ ಬಲಗೈ ಉಂಗುರದ ಬೆರಳು ಬುಡಕ್ಕೆ ಆರೆಂಜ್ ಮತ್ತು ಬುಡಕ್ಕೆ ಆರೆಂಜ್, ಬಲಗೈ ಉಂಗುರದ ಬೆರಳು ಬುಡಕ್ಕೆ ಆರೆಂಜ್ ಹಾಕ್ಬೇಕು. ನಿಮ್ಮ ಬಲಗೈಯ ಉಂಗುರದ ಬೆರಳು ಈ ಬುಡಕ್ಕೆ ಆರೆಂಜ್ ರೌಂಡ್ ಹಾಕಿ ರಿಂಗ್ ಹಾಕ್ಬೇಕು ಈ ರೀತಿ. ಈ ರೀತಿ ನಿಮ್ಮ ಬಲಗೈ ಉಂಗುರದ ಬೆರಳ ಈ ಮೂರನೇ ಜಾಯಿಂಟ್ ಬುಡ, ಈ ಜಾಯಿಂಟಿಗೆ ಆರೆಂಜ್. ಅದೇ ನಿಮ್ಮ ಬಲಗೈ ತೋರ ಬೆರಳು ಬುಡಕ್ಕೆ ಸ್ಕೈ ಬ್ಲೂ ಮತ್ತು ಆರೆಂಜ್ ಎರಡು ಹಾಕ್ಬೇಕು. ಇದು ನಿಮ್ಮ ಬಲಗೈ ತೋರ ಬುಡಕ್ಕೆ ಸ್ಕೈ ಬ್ಲೂ ಒಂದು ರೌಂಡು, ಅದ್ರ ಸುತ್ತ ಆರೆಂಜ್, ಅದ್ರ ಮೇಲ್ಗಡೆ ಆರೆಂಜ್ ಈ ರೀತಿ. ಅದೇ ರೀತಿ ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ನಾಲ್ಕು ಬ್ಲಾಕ್ ಕಲರಿಂದ ಡಾಟ್ ಇಡ್ಬೇಕು ಈ ರೀತಿ. ಈ ರೀತಿ ಡಾಟ್ ಇಡಬೇಕು. ಕಿಡ್ನಿ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಎರಡು ಕೈಯಲ್ಲಿ ಇಡಬೇಕು ಈ ರೀತಿ. ಈ ರೀತಿ ನಾಲ್ಕು ಡಾಟ್ ಇಡಬೇಕು ಬ್ಲಾಕ್ ಕಲರ್ ಅಂತ. ಫಸ್ಟು ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಚ್ಬೇಕು, ಅದ್ರ ಸುತ್ತ ಎಲ್ಲ ಹಾಕ್ಬೇಕು. ಎರಡು ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಚ್ಚಿ ಅದ್ರ ಸುತ್ತ ಎಲ್ಲ ಹಾಕ್ಬೇಕು. ಅದೇ ನಿಮ್ಮ ಬಲಗೈಯ ಉಂಗುರದ ಬೆರಳು ಬುಡಕ್ಕೆ ಆರೆಂಜ್ ಒಂದು ರೌಂಡ್ ಹಾಕ್ಬೇಕು.
ಅದೇ ನೀವು ಬಲಗೈ ತೋರ್ಬೆರಳು ಬುಡಕ್ಕೆ ಸ್ಕೈ ಬ್ಲೂ ಒಂದು ರೌಂಡು, ಅದ್ರ ಮೇಲ್ಗಡೆ ಆರೆಂಜ್, ಈ ರೀತಿ ಡೈಲಿ ಹಾಕ್ತಾ ಬಂದರೆ ನಿಮ್ಮ ಕಿಡ್ನಿ ಕ್ರಿಯೇಟಿನ್ ಮಟ್ಟವನ್ನು ಸಂಪೂರ್ಣ ಕಡಿಮೆ ಮಾಡ್ಬೋದು. ಇದು ಕಂಟಿನ್ಯೂ ಆಗಿ ನಿಮ್ಗೆ ಕಡಿಮೆ ಆಗೋವರೆಗೆ ಹಾಕ್ಬೇಕು. ಇದನ್ನು 1-2 ತಿಂಗಳು ಹಾಕಿ ಟೆಸ್ಟ್ ಮಾಡಿ. ಕಿಡ್ನಿ ಕ್ರಿಯೇಟಿನ್ ಫಸ್ಟ್ ಟೆಸ್ಟ್ ಇರುತ್ತೆ. ಆಮೇಲೆ ಇದನ್ನ ಕಲರ್ ಹಚ್ಚಿ 2 ತಿಂಗಳ ನಂತರ ಅದನ್ನು ಟೆಸ್ಟ್ ಮಾಡಿ, ನಾರ್ಮಲಿ ಬಂದಿರುತ್ತೆ. ಕಿಡ್ನಿ ಮಟ್ಟ ಕಡಿಮೆ ಆಗಿರುತ್ತೆ. ಜಾಸ್ತಿ ಇರೋದೆಲ್ಲ ಕಡಿಮೆ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.